ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ನಮ್ಮ ಮಕ್ಕಳೇ ನಮಗೆ ವರನೂ ಕೂಡ ಆಗ್ಬೋದು, ಶಾಪನೂ ಕೂಡ ಆಗ್ಬೋದು ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ನೋಡಿ, ಏನು ಸಾಕ್ಷಿ ಅಂತ ಕೂಡ ನೀವು ಕೇಳ್ಬೋದು. ಅದಕ್ಕೆ ಈ ಎಸ್ ನಾರಾಯಣ್ ಸರ್ ಒಂದು ಫ್ಯಾಮಿಲಿ ಕೂಡ ಕಾರಣ ಆಗುತ್ತೆ. ಯಾಕೆಂದರೆ ನೋಡಿ, ನಮ್ಮ ಮಕ್ಕಳು ನಮಗೆ ಶಾಪ ಹೇಗೆ ಆಗ್ತಾರೆ? ಯಾಕೆಂದರೆ ನೋಡಿ, ನಮ್ಮ ಒಳ್ಳೆ ಮಕ್ಕಳಿಗೆ ನಮಗೆ ಒಳ್ಳೆ ಭವಿಷ್ಯವನ್ನು ರೂಪಿಸ್ಕೊಡ್ಲಿಲ್ಲ ಅಂತಂದರೆ ಅವ್ರು ನಮಗೆ ಶಾಪ ಆಗೇ ಆಗ್ತಾರೆ. ನೋಡಿ, ಈಗಲೂ ಕೂಡ ಅಷ್ಟೇ, ಪವನ್ ಅವ್ರಿಗೂ ಕೂಡ ಅವರು ಓದಿಲ್ಲ ಅಂತಂದಕ್ಕೆ ಕಾರಣದಕ್ಕೆ ಒಂದು ಜಾಬ್ ಇಲ್ಲ, ಅವ್ರಿಗೆ ಜಾಬ್ ಸಿಗ್ತಾ ಇಲ್ಲ ಅಂತ ಒಂದು ಕೂಡ ಒಂದು ಕಂಪ್ಲೇಂಟ್ ಆಗಿತ್ತು. ಈಗ ನೋಡಿ, ಅಂದರೆ ಇತ್ತೀಚೆಗೆ ಅಂತೂ 2021ರಲ್ಲಿ ಮದುವೆ ಆಗಿತ್ತು. ಎಸ್ ನಾರಾಯಣ್ ಸರ್ ಒಂದು ಮಗ ಮತ್ತು ಸೊಸೆ ಇಬ್ಬರು ಕೂಡ ಮದುವೆ ಆಗಿದ್ದರು. ಅಂದರೆ ಒಂದು ಲವ್ ಮ್ಯಾರೇಜನ್ನು ಆಗಿರ್ತಾರೆ. ಇದೇ ಟೈಮ್ಗೆ ಅವರು ಒಂದು ಜಾಬ್ ಹುಡುಕ್ತಾ ಇರ್ತಾರೆ, ಜಾಬ್ ಕೂಡ ಸಿಕ್ಕಿರಲ್ಲ ಅವ್ರಿಗೆ. ಯಾಕೆ ಅಂದರೆ ಅವರು ಯಾವುದೋ ಒಂದು ಡಿಗ್ರಿ ಥರ ಮಾಡಿ, ಯಾವುದೇ ಒಂದು ಡಿಗ್ರಿ ಎಜುಕೇಷನ್, ಮಾಸ್ಟರ್ ಡಿಗ್ರಿ ಆಗಲಿ ಯಾವುದೂ ಮಾಡಿಲ್ಲ. ಓದಿಲ್ಲದೆ ಇರೋದ್ರಿಂದ ಅವ್ರಿಗೆ ಯಾವುದೇ ಜಾಬ್ ಕೊಡಲ್ಲ ಅಂತ ಕೂಡ ಒಂದು ವಿಷಯ ಕೇಳಿಬರುತ್ತೆ. ಆದ್ದರಿಂದ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಕೂಡ ಒಂದು ಅವ್ರ ಮೈಂಡಲ್ಲೂ ಕೂಡ ಒಂದು ಐಡಿಯಾ ಬರುತ್ತೆ. ನೋಡಿ, ಎಸ್ ನಾರಾಯಣ್ ಅವ್ರ ಮಗ ಪವನ್ ನಾರಾಯಣ್ ಅಂತ ನಾವೇನು ಕರಿತೀವಿ, ಪಂಕಜ್ ನಾರಾಯಣ್ ಅಂತ ಇನ್ನೊಬ್ರು ಮಗ ಇದ್ದಾರೆ. ಅವ್ರು ಕೂಡ ಬೇರೆ ಒಂದು ಫೀಲ್ಡಲ್ಲಿ ಇದ್ದಾರೆ. ಸಿನಿಮಾನ ಕೂಡ ಒಂದು ಸಿನಿಮಾ ಮಾಡಿದರು. ಸದ್ಯಕ್ಕೆ ಲಾಸ್ಟ್ ಟೈಮ್ ಕೂಡ ಒಂದು ಚೈತ್ರದ ಚಂದ್ರಮ ಸಿನಿಮಾ ಮಾಡಿದಾಗ ರಿಲೀಸ್ ಆಗಿತ್ತು. ಸದ್ಯಕ್ಕೆ ಈಗ ಪವನ್ ನಾರಾಯಣ್ ಅಂತ ಇನ್ನೊಬ್ಬರು ಮಗ ಇದ್ದಾರೆ. ಅವ್ರಿಗೂ ಕೂಡ ಲವ್ ಮ್ಯಾರೇಜ್ ಆಗಿತ್ತು. 2021ರಲ್ಲಿ ಲವ್ ಮ್ಯಾರೇಜ್ ಆದಾಗ ತುಂಬ ಖುಷಿಯಾಗಿದ್ದರು. ಆದರೂ ಕೂಡ ಈಗ ಎಸ್ ನಾರಾಯಣ್ ಸರ್ ಮೇಲೆ ಒಂದು ಕಂಪ್ಲೇಂಟ್ ಆಗಿದೆ, FIR ಆಗಿದೆ. ಅದು ಅವ್ರ ಸೊಸೆನೇ ಕಂಪ್ಲೇಂಟ್ ಮಾಡಿರೋದು, ಸೊಸೆನೇ ಏನೋ ವರದಕ್ಷಿಣೆ ಕಿರುಕುಳದಿಂದ ಕಂಪ್ಲೇಂಟ್ ಮಾಡಿರೋದು ಅಂತ ಇತ್ತೀಚೆಗಂತೂ ಈ ಸುದ್ದಿ ಕೇಳಿ ಬರ್ತಾ ಇದೆ. ಸೊಸೆ ನೋಡಿ, ಸೊಸೆ ಆದರೂ ಕೂಡ ಯಾಕೆ ಕಂಪ್ಲೇಂಟ್ ಮಾಡ್ತಾರೆ ನೋಡಿ, ಇದು ಮನೆತನದ ವಿಷಯ, ಅವರವರ ಮನೇಲೇ ಕೂತ್ಕೊಂಡು ಬಗೆಹರಿಸುವಂಥ ವಿಷಯಗಳಿವು. ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಇವರು ಕಂಪ್ಲೇಂಟ್ ಮೊರೆ ಹೋಗಿದ್ದಾರೆ, ಕೋರ್ಟ್ ಮೊರೆ ಹೋಗಿದ್ದಾರೆ ಅಂತಂದರೆ ಏನಿರ್ಬೋದು ಇದರಲ್ಲಿ ವಿಷಯ ಅಂತ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನೋಡಿ, ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾಕೆಂತಂದರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ನಮಗೆ ಬೆಂಬಲ ಕೊಟ್ಟಷ್ಟೇ ತೃಪ್ತಿ ಸಿಗುತ್ತಷ್ಟೇ, ಬೇರೆ ಇನ್ನೇನಿಲ್ಲ. ಯಾಕೆಂದರೆ ನೋಡಿ, ಎಸ್ ನಾರಾಯಣ್ ಅವರ ಈಗ ಒಂದು ಪರಿಸ್ಥಿತಿ ಎಂಥದ್ದಂದರೆ ನೋಡಿ, ನಮ್ಮ ನಿರ್ದೇಶಕ, ನಟ ಮತ್ತು ನಿರ್ಮಾಪಕ ಅಂತ ಹೇಳ್ಬೋದು, ಮತ್ತು ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಕಲಾ ಸಾಮ್ರಾಟ್ ಅಂತ ಒಂದು ಬಿರುದನ್ನು ಕೂಡ ಪಡ್ಕೊಂಡಂಥವ್ರು ಎಸ್ ನಾರಾಯಣ್ ಸರು. ಮತ್ತು ಅವರಂತೂ ನಮ್ಮ ಸಿನಿಮಾದಲ್ಲಂತೂ ಹೆಣ್ಣು ಮಕ್ಳಿಗಂತೂ ತುಂಬ ಬೆಲೆ ಕೊಡ್ತಾರೆ. ಹೆಣ್ಣು ಮಕ್ಕಳಂತೂ ಒಂದು ಸಿನಿಮಾದಲ್ಲಿ ಅವರ ಒಂದು ಸಿನಿಮಾದಲ್ಲಿ ಇಂಥ ಬಟ್ಟೆನೇ ಹಾಕೋಬೇಕು, ಇದೇ ರೀತಿ ಇರಬೇಕು ಅವರು ಒಂದು ಸಿನಿಮಾದಲ್ಲಿ. ಹೆಣ್ಣು ಮಕ್ಕಳಿಗೆ ಒಂದು ಅರಿಶಿನ ಕುಂಕುಮ ಆಗಲಿ, ತಾಳಿ ಭಾಗ್ಯ ಆಗಲಿ, ಇದೆಲ್ಲ ನಾವು ಸಿನಿಮಾದಲ್ಲಿ ಯಾವ ರೀತಿ ಸೀನ್ಗಳನ್ನ ನೋಡ್ತೀವಿ ಅದೆಲ್ಲ ನಮ್ಮ ಸಂಸ್ಕೃತಿಯನ್ನು ಕಾಪಾಡ್ಕೊಂಬಂದವರು ನಮ್ಮ ಎಸ್ ನಾರಾಯಣ್ ಸರು. ಯಾಕೆ ಅಂತಂದರೆ ಅವ್ರಿಗಂತೂ ಸಿನಿಮಾದಲ್ಲಂತೂ ಎಷ್ಟು ಹುಚ್ಚು ಅಭಿಮಾನ ಅಂತಂದರೆ, ಅದರಲ್ಲೂ ಹೆಣ್ಣು ಮಕ್ಕಳು ಅಂತಂದರೆ ಅಷ್ಟಕ್ಕೂ ಕೂಡ ಗೌರವ ಕೊಡ್ತಕ್ಕಂಥ ಒಂದು ನಿರ್ದೇಶಕ ಅಂದರೆ ಅದು ಎಸ್ ನಾರಾಯಣ್ ಅವರೇ. ಯಾಕೆಂದರೆ ಅಂಥ ಎಸ್ ನಾರಾಯಣ್ ಸರ್ಗೆ ಇವತ್ತು ಇಂಥ ಸೊಸೆನೇ ಇವತ್ತು ಶತ್ರು ಆಗ್ಬಿಟ್ಟಿದ್ದಾರೆ ನೋಡಿ. ಸೊಸೆಯವರೇ ಯಾಕೆ ಶತ್ರು ಆದರು ಅಂಥದ್ದಾದರೂ ಕೂಡ ಏನು ನಡೀತು ಕಾರಣ ನೋಡಿ ಇನ್ಸಿಡೆಂಟು ಅಂದರೆ, ಪವನ್ ಅವರು ಈಗ ನೋಡಿ ಓದಿಲ್ಲ, ಅವ್ರು ಓದಿಲ್ಲದೆ ಇರೋದಕ್ಕೆ ಒಂದು ಎಜುಕೇಷನ್ ಇಲ್ಲದೆ ಇರೋದಕ್ಕೆ ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ. ಆದರೆ ಏನೋ ಒಂದು ಕಲಾ ಸಾಮ್ರಾಟ್ ಅನ್ನೋ ಒಂದು ವಿಷಯದಲ್ಲಿ ಒಂದು ಹೆಸರನ್ನ ಬ್ರ್ಯಾಂಡ್ನ ತಗೊಂಡು ಕಲಾ ಸಾಮ್ರಾಟ್ ಅಕಾಡೆಮಿ ಅಂತ ಒಂದು ಬಿಸ್ನೆಸ್ ಮಾಡೋಣ ಅಂತ ಕೂಡ ಪ್ಲ್ಯಾನ್ ಮಾಡ್ತಾರೆ. ಅಲ್ಲಿಗೆ ಏನಂತ ಆಗುತ್ತೆ ಅಂತಂದರೆ, ಈಗ ಕಲಾ ಸಾಮ್ರಾಟ್ ಅನ್ನೋ ಒಂದು ಬಿಸ್ನೆಸ್ ಕೂಡ ಲಾಸ್ ಆಗಿಬಿಡುತ್ತಂತೆ. ಆ ಬಿಸ್ನೆಸ್ ಮಾಡೋದಕ್ಕೂ ಕೂಡ ಅವರ ಒಂದು ಹೆಂಡತಿಯವರ ಒಂದು ಒಡವೆ ಚಿನ್ನ ಅಡ ಇಟ್ಟು ಕೂಡ ಏನೋ ಒಂದಷ್ಟು ದುಡ್ಡು ಕೊಟ್ಟಿದ್ರಂತೆ. ಮತ್ತೆ ಎಸ್ ನಾರಾಯಣ್ ಕೂಡ ಅವರು ಅಷ್ಟು ಕೂಡ ಏನು ಹೆಲ್ಪ್ ಮಾಡಿದ್ದಾರೆ ಅಂತ ಕೂಡ ಒಂದು ಸುದ್ದಿ ಮಾತ್ರ ಕೇಳಿಬಂತು. ಆದರೆ ಮುಂದೆ ಇದು ಏನಾಗುತ್ತೆ ಅಂತಂದರೆ ಬಿಸ್ನೆಸ್ಸು ಲಾಸ್ ಆಗಿಬಿಡುತ್ತಂತೆ ನೋಡಿ. ಆ ಕಲಾ ಸಾಮ್ರಾಟ್ ಅಕಾಡೆಮಿ ಅಂತಕ್ಕಂಥದ್ದು ಒಂದು ಆಫೀಸ್ ಓಪನ್ ಮಾಡಿರ್ತಾರೆ, ಸಿನಿಮಾ ಅಕಾಡೆಮಿನೇ ಅದು. ಅದು ಲಾಸ್ ಆದ ತಕ್ಷಣ ಮುಂದೆ ಏನಾಗುತ್ತೆ ಅಂದರೆ ಇವರು ಕೊನೆಗೆ ಲಾಸ್ ಆದರೂ ಕೂಡ ಈಗ ಮುಂದೆ ಜೀವನಕ್ಕೆ ಏನು ಮಾಡೋದು? ಈಗ ನೋಡಿ, ಜೀವನ ಅಂತಕ್ಕಂಥದ್ದು, ಜೀವನಕ್ಕೆ ನಾವು ಈಗ ಏನು ಮಾಡ್ಕೋಬೇಕು, ಏನು ಮಾಡಿ ಹೇಗೆ ಬದುಕಬೇಕು ಈ ಬೆಂಗಳೂರಲ್ಲಿ ಅಂತನ್ನೋದಕ್ಕೂ ಎಲ್ಲರಿಗೂ ಕೂಡ ಒಂದು ಮೈಂಡಲ್ಲಿ ಬಂದೇ ಬರುತ್ತೆ. ಬೆಂಗಳೂರು ಅಂದಮೇಲೆ ಒಂದು ಕಾಸ್ಟ್ಲಿ ದುನಿಯಾ ಅಂತನ್ನೋದು ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ನೋಡಿ, ಈ ಕಾಸ್ಟ್ಲಿ ದುನಿಯಾದಲ್ಲಿ ನಾವು ಬಿಸ್ನೆಸ್ಸಲ್ಲೂ ಕೂಡ ಎಷ್ಟೆಷ್ಟೋ ಲಾಭ ಇದ್ದರೆ ಮಾತ್ರ ಇಲ್ಲಿ ಬದುಕೋಕ್ಕಾಗೋದು. ಸಣ್ಣ ಪುಟ್ಟ ಲಾಭ ಇದ್ದರೆ ಮತ್ತು ಲಾಸಲ್ಲಿ ಇದ್ದರೆ ಕೂಡ ಇಲ್ಲಿ ಯಾವುದೇ ಕಾರಣಕ್ಕೂ ಬದುಕೋಕ್ಕಾಗಲ್ಲ. ನೋಡಿ, ಇವ್ರಿಗೂ ಕೂಡ ಬಿಸ್ನೆಸ್ ಲಾಸ್ ಆಗಿತ್ತಂತೆ. ಅದರಿಂದ ಈಗ ಸೊಸೆನೂ ಕೂಡ ಏನಂತ ಆಪಾದನೆ ಮಾಡ್ತಾ ಇದ್ದಾರೆ ಅಂದರೆ ಎಸ್ ನಾರಾಯಣ್ ಸರ್ ಮೇಲೆ. ನೋಡಿ, ಇವರೆಲ್ಲ ವರದಕ್ಷಿಣೆ ಕಿರುಕುಳ ಕೊಡ್ತಾ ಇದ್ದಾರೆ ನಮಗೆ, ಮತ್ತು ನಾನು ಯಾಕೆ ಹೆಂಡತಿ ಆದವಳು ಇವ್ರನ್ನ ಸಾಕಬೇಕು ಅಂದರೆ ನೋಡಿ, ಪವನ್ ಅವ್ರನ್ನ ಅಂದರೆ ಗಂಡನ್ನ ನಾನು ಯಾಕೆ ಸಾಕಬೇಕು ಅಂತ ಕೂಡ ಇಡೀ ಕುಟುಂಬದ ಮೇಲೆ ಆಪಾದನೆ ಮಾಡಿರ್ತಕ್ಕಂಥದ್ದು. ಎಸ್ ನಾರಾಯಣ್ ಮಾತ್ರ ಅಲ್ಲ, ಎಲ್ಲ ಪವನ್ ಅವ್ರ ಮೇಲಾಗಲಿ, ಅವರ ಒಂದು ತಾಯಿ ಮೇಲಾಗಲಿ, ಮತ್ತು ಎಸ್ ನಾರಾಯಣ್ ಸರ್ ಮತ್ತು ಪತ್ನಿ ಮೇಲಾಗಲಿ ಎಲ್ಲರ ಮೇಲೂ ಕೂಡ ಆಪಾದನೆ ಮಾಡಿರ್ತಕ್ಕಂಥದ್ದು ಅವ್ರ ಸೊಸೆನೇ. ನೋಡಿ, ಆದರೂ ಕೂಡ ಅವರ ಒಂದು ಸೊಸೆ ಯಾವ ರೀತಿ ಇರಬೇಕು ನೋಡಿ, ಒಂದು ಮನೆತನದ ಪತ್ನಿ ಸೊಸೆ ಅಂತಂದಮೇಲೆ ಒಂದು ಅವ್ರ ಮನೆ ಬೆಳಕು ಇದ್ದಂಗೆ ಅವರು ಕೂಡ ಏನು ಅವ್ರಿಗೆ ಅವ್ರ ಮನೆತನಕ್ಕೆ ಇದ್ದಕ್ಕಂಥ ಹೊಂದ್ಕೊಂಡು ಹೋಗಬೇಕೇ ಹೊರತು ಇದೊಂದು ಚಿಕ್ಕ ಸಣ್ಣ ಪುಟ್ಟ ವಿಷಯನ ಬೀದಿಗೆ ತರುವಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವತ್ತು ಅಂತಂದ್ರೆ ನಮ್ಮ ಕಾಲ. ನೋಡಿ, ಕಾಲ ಅಂತಕ್ಕಂಥದ್ದು ಎಲ್ಲಿ ಹೋಗ್ತಾ ಇದೆ ಅಂತ, ಸಿನಿಮಾ ಇಂಡಸ್ಟ್ರಿ ಅಂತಲ್ಲ, ನಮ್ಮ ಒಂದು ಜೀವನ ಅಂತಕ್ಕಂಥದ್ದು. ನಾವು ಜೀವನದಲ್ಲಿ ದುಡ್ಡು ಮಾಡಲಿಲ್ಲ, ದುಡ್ಡು ಮಾಡಿ ನಮ್ಮ ಜೀವನವನ್ನು ನಮ್ಮ ಮಕ್ಕಳಿಗೆ ರೂಪಿಸ್ಕೊಡ್ಲಿಲ್ಲ ಅಂತಂದರೆ ಜೀವನ ಅಂತಕ್ಕಂಥದ್ದು ಒಂದು ದುಡ್ಡು ಅಂತಕ್ಕಂಥದ್ದು ಎಲ್ಲಿ ಹೋಗ್ತಾ ಇದೆ ನೋಡಿ. ನೋಡಿ, ನಮ್ಮ ಮಕ್ಕಳು ಕೂಡ ನಮಗೆ ಯಾವ ರೀತಿ ವೈರಿಗಳಾಗ್ತಾರೆ ಅಂತ ಅನ್ನೋದಕ್ಕೆ ಸಾಕ್ಷಿ ಅಂತೂ ಈಗ ಕಣ್ಮುಂದೆ ನೋಡ್ತಾ ಇದ್ದೀರಾ. ಇದು ಮಾತ್ರ ಅಲ್ಲ, ಇನ್ನು ಇಂದ ತುಂಬ ಇನ್ಸಿಡೆಂಟ್ಗಳು ನಿಮ್ಮ ಎಲ್ಲರೂ ಕೂಡ ಜೀವನದಲ್ಲಿ ನಡೀತಾ ಇರುತ್ತೆ. ನೋಡಿ, ಅಣ್ಣವ್ರ ಕಾಲದಲ್ಲಂತೂ, ವಿಷ್ಣು ಸರ್ ಕಾಲದಲ್ಲಂತೂ ನಮ್ಮ ಎಸ್ ನಾರಾಯಣ್ ಸರು ಹೆಣ್ಣು ಮಕ್ಳಿಗೆ ಎಷ್ಟು ಬೆಲೆ ಕೊಡ್ತಿದ್ರು. ಅಣ್ಣವ್ರು ಹೇಳಿದ ಮಾತನ್ನೇ ಫಾಲೋ ಮಾಡ್ತಿದ್ರು. ಅಣ್ಣವ್ರು ಏನು ಹೇಳಬೇಕು, ಅಣ್ಣವ್ರಂತೂ ಹೆಣ್ಣು ಮಕ್ಳಿಗಂತೂ ಈ ರೀತಿ ನಡ್ಕೊಂಬಾರ್ದು. ವಿಷ್ಣು ಸರ್ ಅಂತೂ ಎಷ್ಟು ಬೆಲೆ ಕೊಡ್ತಿದ್ರು ನೋಡಿ. ಹೆಣ್ಣು ಮಕ್ಳಂತೂ ಒಂದು ಸೀನ್ ಅಂತೂ ಏನಾದರೂ ಕೆಟ್ಟ ಸೀನ್ ಮಾಡಿದ್ರೆ ವಿಷ್ಣು ಸರ್ಗೆ ಆಗಲ್ಲ. ಅದನ್ನಂತೂ ಎಸ್ ನಾರಾಯಣ್ ಸರ್ ತುಂಬ ಫಾಲೋ ಮಾಡ್ತಾಯಿದ್ರು. ಅಂಥವ್ರಿಗೆ ಇವತ್ತು ಅವ್ರ ಸೊಸೆನೇ ತುಂಬ ತುಂಬ ಕಾಟ ಕೊಡ್ತಾ ಇದ್ದಾರೆ, ವೈರಿ ಆಗ್ಬಿಟ್ಟಿದ್ದಾರೆ ಅಂತಂದರೆ ನೋಡಿ, ಕಾಲ ಅಂತಕ್ಕಂಥದ್ದನ್ನು ನಾವು ಯಾವ ರೀತಿ ತಗೊಳ್ತಾ ಇದ್ದೀವಿ, ಯಾವ ರೀತಿ ಬದುಕ್ತಾ ಇದ್ದೀವಿ, ನಾವು ಯಾವ ಕಾಲದಲ್ಲಿ ಬದುಕ್ತಾ ಇದ್ದೀವಿ ಅಂತ. ವಿಷ್ಣು ಸರ್ ಸಿನಿಮಾದಲ್ಲಿ ಹೇಳ್ಬೇಕಂತಂದರೆ ಅದೇನು ಹೊಸದೇನಲ್ಲ, ನೀವು ಹಳೆ ಸಿಂಹಾದ್ರಿ ಸಿಂಹ ಅಂತಲ್ಲ, ಅವರ ಒಂದು ಹಳೆ ಪಿಕ್ಚರ್ಗಳನ್ನ ನೋಡ್ಕೊಬಂದು, ಎಸ್ ನಾರಾಯಣ್ ನಿರ್ದೇಶನದ ಎಲ್ಲ ಸಿನಿಮಾಗಳನ್ನ ನೋಡ್ಕೊಬನ್ನಿ. ವಿಷ್ಣು ಸರ್ ಅಂತೂ ಸಿನಿಮಾದಲ್ಲಿ ಹೆಣ್ಮಕ್ಳನ್ನ ನೋಡಿ, ಒಂದು ಸೂಳೆಗಿರಿತನ ಅಂತ ನಾವೇನು ಕರಿತೀವಿ ಹೆಣ್ಣು ಮಕ್ಳಿಗೆ ಇದೇ ರೀತಿ ಇರಬೇಕು, ಹೆಣ್ಣು ಮಕ್ಕಳನ್ನ ಸೂಳೆ ಮಾಡಿದವ್ರು ಯಾರು, ನಮ್ಮಂಥ ಗಂಡಸರು, ಮನೆ ಹಾಳು ಗಂಡಸರು ಅಂತೆಲ್ಲ ಎಷ್ಟೆಷ್ಟೆಲ್ಲ ತುಂಬ ಡೈಲಾಗ್ಸ್ಗಳನ್ನೆಲ್ಲ ನಾವು ಕೇಳಿರ್ಬೋದು ವಿಷ್ಣು ಸರ್ದು. ವಿಷ್ಣು ಸರ್ ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತಿದ್ರು, ಅದೇ ರೀತಿ ಎಸ್ ನಾರಾಯಣ್ ಸರ್ ಕೂಡ ಅದೇ ರೀತಿ ಫಾಲೋ ಮಾಡ್ಕೊಂಬತ್ತಿದ್ರು. ಇದೇ ರೀತಿ ನೋಡಿ, ವರದಕ್ಷಿಣೆ ಅಂತ ಬಂದಾಗಲೂ ಕೂಡ ಅಷ್ಟೇ, ನಮ್ಮ ತಂದೆ ವಿಚಾರ, ನಮ್ಮ ತಂದೆ ಅಂತ ನಾವೇನು ಕರಿತೀವಿ, ನಮ್ಮ ತಂದೆ ಕಾಲದಲ್ಲಿ 1960ರ ಕಾಲದಲ್ಲಿ ನಮ್ಮ ತಂದೆಗೆ ಕೂಡ ನಾನು ಬೈದಿದ್ದೆ, ವರದಕ್ಷಿಣೆ ತಗೊಳ್ಳೋದು ತಪ್ಪು, ನಾವು ಈಸ್ಕೊಳ್ಳೋದು ತಪ್ಪು, ಈ ಥರ ಎಲ್ಲ ತಗೋಬಾರ್ದು ಅಂತ ಕೂಡ ತಂದೆಗೆ ಬುದ್ಧಿವಾದ ಹೇಳಿದಂಥ ಎಸ್ ನಾರಾಯಣ್ ಸರ್ ನಿರ್ದೇಶಕರು, ಅಂಥ ಬುದ್ಧಿವಂತರು, ಅಂಥವ್ರಿಗೆ ಇವತ್ತು ವರದಕ್ಷಿಣೆ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸೊಸೆನೇ. ನೋಡಿ, ಸೊಸೆನೇ ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ ಅಂತಂದರೆ ಏನಿದು ನಿಜವಾಗ್ಲೂ ರಿಯಲ್ಲ ಫೇಕಾ ಅಂತ ಕೂಡ ನೀವು ಕೇಳ್ಬೋದು. ನಿಜವಾಗ್ಲೂ ಇದೆಲ್ಲ ಒರಿಜಿನಲ್ಲ, ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳ, ನಿಜಾನ ಸುಳ್ಳ? ಯಾಕೆ ಅಂತಂದರೆ ಅವರು ಸುಮ್ಮನೆ ಈ ರೀತಿ ಕಂಪ್ಲೇಂಟ್ ಮಾಡೋದಕ್ಕೂ ಕೂಡ ಆಗಲ್ಲ. ಕಂಪ್ಲೇಂಟ್ ಮಾಡಿದ್ರು ಕೂಡ ಕೋರ್ಟ್ಗೆ ಹೋದರೆ ಸುಮ್ಮನೆ ಅವರೇ ಕೂಡ ಕೋರ್ಟು ಕಚೇರಿ ಅಂತ ಅಲಿಬೇಕಾಗುತ್ತೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಆದರೆ ನೋಡಿ, ಎಸ್ ನಾರಾಯಣ್ ಸರ್ ಅಂತೂ ಹಿಂದೆ ಎಲ್ಲ ಸಿನಿಮಾದಲ್ಲಂತೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಷ್ಟೆಷ್ಟೆಲ್ಲ ಸಿನಿಮಾಗಳನ್ನ ಮಾಡ್ತಾ ಹೋಗ್ತಾರೆ, ಎಷ್ಟೆಷ್ಟೆಲ್ಲ ಏನೇನೆಲ್ಲ ಮಾಡಿರ್ತಾರೆ ಹಿಂದೆ ಎಲ್ಲ. ಆದರೆ ಅಂಥವ್ರಿಗೆ ಇವತ್ತು ಅಂಥವ್ರ ಫ್ಯಾಮಿಲಿನೇ ಇವತ್ತು ಬೀದಿಗೆ ಬರ್ತಾ ಇದೆ ಅಂದರೆ, ಅಂಥವ್ರ ಫ್ಯಾಮಿಲಿನೇ ಇವತ್ತು ಒಂದು ಮಾನ ಮರ್ಯಾದೆ ಅಂತ ನಾವೇನು ಕರಿತೀವಿ, ಒಂದು ಅವರೊಂದು ಫ್ಯಾಮಿಲಿಯ ಒಂದು ಒಳ ಒಂದು ವಿಷಯ ಅದು. ಅದೇನಿದ್ರು ಒಳಗೆ ವಿಷಯ, ಮನೆ ಒಳಗೆ ಇರೋ ವಿಷಯ ಮನೆ ಒಳಗೆ ಕೂತು ಬಗೆಹರಿಸ್ಕೋಬೇಕೇ ಹೊರತು ಇವತ್ತು ಎಲ್ಲ ಮಾಧ್ಯಮಗಳು ಕೂಡ ಓಡಾಡ್ತಾ ಇದೆ. ಇಂಥವ್ರಿಗೆ ಇಷ್ಟು ಇವತ್ತು ಇಂಥ ಕೆಟ್ಟ ಹೆಸರು ಬಂದಿದೆ, ಈ ಥರದ್ದು ಎಷ್ಟೋ ಜನ ಡೈರೆಕ್ಟರ್ಸ್ ಕೂಡ ಬಂದಿದ್ದಾರೆ, ಅವ್ರನ್ನ ಎಸ್ ನಾರಾಯಣ್ ಪರ ನಾನು ಮಾತಾಡೋಕೆ ಬಂದಿದ್ದಾರೆ. ಆದರೆ ಮಾತಾಡಿದ್ರು ಕೂಡ ನೋಡಿ, ಎಸ್ ನಾರಾಯಣ್ ಅವರಂತೂ ಈ ರೀತಿ ಯಾವುದೇ ಕಾರಣಕ್ಕೂ ತಪ್ಪು ಮಾಡಲ್ಲ. ಇದೆಲ್ಲ ತಪ್ಪೇನಿದ್ರು ಅವರ ಮಗ ಪವನ್ದೇ. ಪವನ್ಗೆ ಅವರು ಈಗ ನೋಡಿ ಎಷ್ಟು ಬುದ್ಧಿ ಕಲಿಸ್ಬೇಕು, ಏನು ಹೇಳಬೇಕು ಅದು ಹೇಳಿದ್ದಾರೆ. ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡೋದೇನಿಲ್ಲ ಅಲ್ಲಿ, ಅವರು ಬುದ್ಧಿವಾದ ಕಲಿಸೋದೇನೋ ನಾವು ಕಲಿಸ್ತೀವಿ. ನೋಡಿ, ಒಂದು ಎಜುಕೇಷನ್ ಏನು ಕೊಡಿಸ್ಬೇಕು ಕೊಡಿಸ್ತೀವಿ. ಕೊಡ್ಸಾದ್ಮೇಲೆ ನೆಕ್ಸ್ಟು ಹಿಂದೆ ನಾವು ಮಾಡ್ಕೊಂಬಂದಿರ್ತೀವಲ್ಲ ಅದನ್ನು ಅವ್ರು ಪಾಲನೆ ಮಾಡ್ಕೊಬರ್ಬೇಕಷ್ಟೇ. ನಾವು ಹಿಂದೆ ಏನೇನು ಸಂಪ್ರದಾಯ ಮಾತ್ರ ಅಲ್ಲ, ಏನೇನು ಎಜುಕೇಷನ್ ಕಲಿಸಿದೋ ಅದನ್ನು ಅವರು ಓದ್ಕೊಂಡು ನೆಕ್ಸ್ಟ್ ಮುಂದೆ ತಂದೆ ತಾಯಿನ ಸಾಕಬೇಕೇ ಹೊರತು ಮಕ್ಕಳಾದಂಥವ್ರು ಈಗ ಮಕ್ಕಳೇ ತಂದೆಗೆ ವೈರಿ ಆಗಬಾರ್ದು. ನೋಡಿ, ಎಸ್ ನಾರಾಯಣ್ ಸರ್ಗೆ ಈಗ ಆಗಿರ್ತಕ್ಕಂಥದ್ದು ಅದೇ ಸುದ್ದಿ. ಎಸ್ ನಾರಾಯಣ್ ಮಗ ಈಗ ವೈರಿ ಆಗ್ಬಿಟ್ಟಿದ್ದಾರೆ ಅಂತಂದರೆ ಅವ್ರಿಗೆ ಮಗ ಮತ್ತು ಸೊಸೆ ಇಬ್ರು ತಂದೆಯನ್ನು ಯಾವ ಸ್ಥಾನದಲ್ಲಿ ಇಟ್ಟಿದ್ದಾರೆ ನೋಡಿ ಅವರು. ಅವ್ರ ಮಗ ಸೊಸೆ ಮತ್ತು ಅವ್ರ ತಂದೆ ತಾಯಿನ ಯಾವ ಸ್ಥಿತಿಲಿ ನೋಡ್ತಾ ಇದ್ದಾರೆ, ಯಾವ ಯಾವ ರೀತಿಲಿ ಎಲ್ಲ ನಡ್ಸ್ಕೊಳ್ತಾ ಇದ್ದಾರೆ. ಮತ್ತು ನೋಡಿ, ಎಸ್ ನಾರಾಯಣ್ ಸರ್ನ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತುವರೆಗೂ ಕರ್ಕೊಂಡು ಹೋಗಿದ್ದಾರೆ ಅಂತಂದರೆ ಇದು ನಿಜಕ್ಕೂ ಯಾವ್ದು ವಿಷಯ ಇಲ್ಲ ನೋಡಿ. ಅವ್ರು ಸಣ್ಣ ಪುಟ್ಟ ಒಂದು ಚಿಕ್ಕ ಇನ್ಸಿಡೆಂಟ್ ಅದು ಅಷ್ಟೇ, ಒಂದು ವಿಷಯ, ಚಿಕ್ಕ ಒಂದು ವಿಷಯ ಸಹ ತೊಗೊಂಡೋಗಿ ದೊಡ್ಡದು ಮಾಡಿಕೊಂಡು ಒಂದು ಏನೋ ಬಿಸ್ನೆಸ್ ಲಾಸ್ ಆಗಿದ್ದ ಕಾರಣಕ್ಕೆ, ದುಡ್ಡಿನ ವಿಷಯದ ಕಾರಣಕ್ಕೆ ತೊಗೊಂಡೋಗಿ ಕಂಪ್ಲೇಂಟ್ ಕೊಡ್ತಾರೆ ಅಂತಂದರೆ, ಕಂಪ್ಲೇಂಟ್ ಕೊಟ್ಟು ಅವರ ಎಸ್ ನಾರಾಯಣ್ ಸರ್ ಒಂದು ಮಾನನೂ ಕೂಡ ಹರಾಜು ಹಾಕ್ತಾರೆ ಅಂತಂದರೆ ಇವೆಲ್ಲ ಏನದು? ಅವರು ನಿರ್ದೇಶಕರು ಅಂತನೋ ಒಂದು ಬೆಲೆ ಇಲ್ವಾ ಅವ್ರಿಗೆ? ಒಬ್ಬರು ಒಂದು ಹೆಸರು ಮಾಡಿದ್ದಾರೆ ಸಿನಿಮಾ ಫೀಲ್ಡಲ್ಲಿ, ನಮ್ಮ ಮಾವನಿಗೆ ಇಷ್ಟೊಂದು ಹೆಸರಿದೆ, ನಮ್ಮ ಅಪ್ಪನಿಗೆ ತಂದೆಗೆ ಇಷ್ಟೊಂದು ಒಳ್ಳೆಯ ಹೆಸರಿರೋದನ್ನ ಉಳಿಸ್ಕೊಂಡು ಹೋಗಬೇಕು ಅಂತ ಒಂದು ಮೈಂಡ್ ಸೆಟ್ಟೇ ಇಲ್ವಾ ಆತನಿಗೆ? ಯಾರೇ ಆಗಲಿ ನೋಡಿ, ಅವ್ರ ಮಕ್ಕಳು ಯಾರೇ ಆಗಲಿ, ಒಬ್ಬರು ಇಬ್ಬರಿದ್ದಾರೆ ಮಕ್ಕಳಾಗಲಿ ಸೊಸೆ ಆಗಲಿ, ಅವ್ರಿಗೆಲ್ಲ ಅಂಥದ್ದೇನೋ ಒಂದು ಮೈಂಡ್ ಸೆಟ್ ಅನ್ನೋದು ಇರಲ್ವಾ ಅಂತ ಅನ್ನೋದು ಕೂಡ ನೀವು ಕೂಡ ಕಾಮೆಂಟ್ ಮಾಡಿ.